ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ಏನು ಅಂತೇಳಿ ವಿಡಿಯೋ ಮಾಡಲಿ ತೋರಿಸ್ತೀನಿ ರೀ ನಿಮಗೆಲ್ಲ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಂಗೆ ನೋಡ್ಲತ್ತಿರಲ್ಲ, ಪ್ಲೀಸ್ subscribe ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರ್ತದೆ ಫ್ರೆಂಡ್ಸ್. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು. ಬರ್ರಿ ಈಗ ಸ್ಟಾರ್ಟ್ ಮಾಡಮ್ಮ ಈ ವಿಡಿಯೋ ಏನು ಅಂತ ಹೇಳ್ಬಿಟ್ಟು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತದ ಅಂತ ಅಂದ್ಕೊಂಡೇನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, subscribe ಮಾಡಿರಿ, ಹಂಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬರ್ರಿ ಈಗ ಸ್ಟಾರ್ಟ್ ಮಾಡಮ್ಮ ಈ ವಿಡಿಯೋನ. ಫ್ರೆಂಡ್ಸ್ ನೋಡ್ರಿ, ನಮ್ಮ ಅತ್ತಿ ಏನೋ ಮಾಡ್ಲತ್ತಾರ್ರಿ. ಏನು ಮಾಡ್ತೀರ ಈಗ?
ಚಿಕ್ಕ ಇದು ಅಂಡ ಏನಂತೀವ
ಏನು
ತತ್ತಿ ಬಿರಿಯಾನಿ, ಎಗ್ ಬಿರಿಯಾನಿ.
ಎಗ್ ಬಿರಿಯಾನಿ ನೋಡ್ರಿ. ಅಂಡಿ ಎಲ್ಲ ಕುದಿಸ್ ಅಂಡಿ ಎಲ್ಲ ಕುದಿಸಿಕ್ಯಾರ ಫ್ರೆಂಡ್ಸ್.
ಕನ್ನಡದಾಗ ತತ್ತಿ ಅಂತಾರೆ.
ಕೊಬ್ಬರಿನೂ ಹುರಿದಿಕ್ಯಾರ್ರಿ. ಬಿರಿಯಾನಿ ಮಾಡ್ತಾರಂತ್ರಿ, ಎಗ್ ಬಿರಿಯಾನಿ.
ಕೊಬ್ಬರಿ
ಇವತ್ತ ಮಟನ್ ತಂದ್ಕೊಂಡಾರ ಫ್ರೆಂಡ್ಸ್. ನಾನು ನಮ್ಮ ಅತ್ತಿ ಮಟನ್ ಅದು ಉಂಬಲ್ರಿ, ಮಟನ್ ಚಿಕನು ಅಂಡಿ ಉಣ್ತೇವೆ ಹಂಗಂತೇಳಿ ನಮ್ಮಿಬ್ಬರಿಗೋಸ್ಕರ ಎಗ್ ಬಿರಿಯಾನಿ, ಅವರಿಗೋಸ್ಕರ ಮಟನ್ ಪಲ್ಯ ರೊಟ್ಟಿ ರೀ ಫ್ರೆಂಡ್ಸ್. ನೋಡ್ರಿ ಈಗ ನೋಡ್ರಿ ಈಗ ಮಟನ್ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮ್ಗೆ. ಮಾಡಿದೆ ಎಂಡ್ವರೆಗೂ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ನಮ್ಮ ಆಶು ಒಂದು ಶಾರ್ಟ್ ವಿಡಿಯೋ ಮಾಡು ಅಂದರು ಚಾಕ್ಲೇಟ್ ಕೊಡಿಸ್ಬೇಕಂತ ಕೇಳೀನಿ. ಅದಕ್ಕೆ ಶಾರ್ಟ್ ವಿಡಿಯೋ ಮಾಡೀನಿ. ಚಾಕ್ಲೇಟ್ ಕೊಡ್ಸತನ ಬಿಟ್ಟಿಲ್ಲ ನೋಡ್ರಿ. ಹೋಗಿ ಎರಡು ಚಾಕ್ಲೇಟ್ ತೊಗೊಂಡು ಬಂದಾನ. ಯಾರು ಇಸ್ಕೊಟ್ರ? ಪಪ್ಪ ಇಸ್ಕೊಟ್ರ. ಹ್ಞೂ ನೋಡ್ರಿ, ಮಟನ್ ಮಾಡ್ಲಕ್ಕ ಥೋಡೆ ಖಸ್ಖಸಿ ಹುರ್ಕೊಂಡು ಇಕ್ಕೊಂಡ್ರಿ, ಹಂಗೆ ಕೊಬ್ಬರಿನೂ ಹುರ್ಕೊಂಡು ಇಕ್ಕೊಂಡಾರ್ರಿ.
ನಂಗು
ಇಲ್ಲಿ ನೋಡ್ರಿ, ಕೊಬ್ಬರಿ ಉಳ್ಳಾಗಡ್ಡಿ ಖಸ್ಖಸಿ ಏನು ಹುರ್ದಾರಲ್ರಿ, ಅದನ್ನು ಪೇಸ್ಟ್ ಮಾಡ್ಕೊಂಬಂದಾರ. ಇದು ನೋಡ್ರಿ ಬಿರಿಯಾನಿ. ಫ್ರೆಂಡ್ಸ್ ನೋಡ್ರಿ, ಮಟನ್ ಯಾವ ಥರ ಮಾಡ್ಲತ್ತಾರ ನಾವು ಸಣ್ಣ ಅಂತ ಹೇಳ್ಬಿಟ್ಟು ಫಸ್ಟ್ ಒಂದು ಕುಕ್ಕರ್ ಇಕ್ಕೇರಿ. ಕುಕ್ಕರ್ ಗರಂ ಆದ್ಮೇಲೆ ಫೋಣಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಕೆರಿ, ಒಂದು ನಾಲ್ಕು ಚಮಚ ಅಂತ ಹೇಳ್ಬೋದು ರೀ. ಇಲ್ಲಿ ನೋಡ್ರಿ, ಪಲ್ಯ ತೊಳಿಲಕ್ಕ ಸ್ವಲ್ಪ ಉಪ್ಪು ಹಾಕೊಂಡಾರ, ಒಂದು ಅರ್ಧ ಚಮಚದಷ್ಟು. ಫ್ರೆಂಡ್ಸ್ ನೋಡ್ರಿ, ಎಣ್ಣೆ ಕಾಯ್ದದ್ರಿ ಚಂದ. ಒಂದ್ರೊಳಗೆ ಎರಡು ಪೀಸ್ ಈ ಥರ ಉದ್ದುದ್ದು ಕಟ್ ಮಾಡಿಕೊಂಡಾರ್ರಿ ಮೆಣಸಿನ್ಕಾಯಿ, ಹಂಗೆ ಉಳ್ಳಾಗಡ್ಡಿನ ಉದ್ದುದ್ದು ಕಟ್ ಮಾಡಿಕೊಂಡಾರ, ಅವ್ರು ಹಾಕ್ತಲತ್ತಾರ. ಫ್ರೆಂಡ್ಸ್ ನೋಡ್ರಿ, ಸ್ವಲ್ಪ ಅರ್ಶಿನ ಹಾಕ್ಲತ್ತಾರ್ರಿ ಒಂದು ಅರ್ಧ ಚಮಚದಷ್ಟು. ಈಗ ಒಂದು ಸತಿ ಚಂದ ಕಲಸ್ಕೋಬೇಕ್ರಿ.
ಮಸಾಲೆ ಎಲ್ಲ ಹುರಿದಿಕ್ಕೆಲ್ಲ ಅದ್ರಾಗ ಅನ್ನ ಆಗಿನ ಕಲಸ್ಕೊಳಂತ.
ಒಂದು ಅರ್ಧ ಚ ಫ್ರೆಂಡ್ಸ್ ಒಂದು ಅರ್ಧ ಚಮಚದಷ್ಟು ಅಲ್ಲ ಉಳ್ಳಾಗಡ್ಡಿ ಪೇಸ್ಟ್ ಹಾಕ್ಲತ್ತಾರ್ರಿ. ಈಗ ನೋಡ್ರಿ, ಒಂದು ಸತಿ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ.
ಪಪ್ಪ ಬಿ ಹಂಗೆ ಅಂಬದು, ಮಮ್ಮಿ ಬಿ ಹಂಗೆ ಅಂಬದು. ಅದಕ್ಕೆ ಯಾವ ವಿಡಿಯೋ ನೀ? ಅದು ಎಲ್ಲರಿಗೂ ಇಷ್ಟ ಆಗ್ಯದ.
ಈಗ ನೋಡ್ರಿ, ಉಪ್ಪು ಹಾಕ್ಯಾರಲ್ ಏನ್ರಿ, ಉಪ್ಪು ಹಾಕ್ಯಾರಲ್ರಿ, ಅದ್ರೊಳಗೆ ಮಟನ್ ಹಾಕ್ಲತ್ತಾರ್ರಿ ಕ್ಲೀನ್ ಮಾಡ್ಕೊಳಕ.
ಖರೆ ಬೈದರ್ ಬಿ ಭೀಮ್ರೆಡ್ಡಿ.
ಈಗ ನೋಡಿ ಫ್ರೆಂಡ್ಸ್, ಒಂದೆರಡು ಸತಿ ಚಂದ ತೊಳ್ಕೊಂಡು ಬರ್ಬೇಕ್ರಿ. ಚುಪ್ ಚುಪ್ ಚುಪ್.
ಮಾಮ ಇದು
ನೋಡ್ರಿ, ಒಂದ್ಸತಿ ತೊಳೆದ್ಬಿಟ್ಟು ಈ ಥರ ಮತ್ತೆ ನೆಕ್ಸ್ಟ್ ಟೈಮ್ ತೊಳ್ಳೆತ್ತಾರ್ರಿ. ಫ್ರೆಂಡ್ಸ್ ನೋಡ್ರಿ, ಈಗ ಮಟನ್ ಹಾಕ್ಲತ್ತಾರಿ ಚಂದ ತೊಳೆದ್ಬಿಟ್ಟು.
ಅವ್ರ ಪಪ್ಪ ಹೆಂಗ್ ನೋಡ್ತಾ ನೋಡವ.
ಫ್ರೆಂಡ್ಸ್ ನೋಡ್ರಿ, ಒಂದ್ಸತಿ ಚಂದ ಮಿಕ್ಸ್ ಮಾಡ್ಬೇಕ್ರಿ. ಇದ್ರೊಳಗೆ ಖಾರದ ಏನೂ ಹಾಕ್ಬಾರ್ದು ಫ್ರೆಂಡ್ಸ್, ಮಟನ್ ಕುದ್ದಿದ ಮೇಲೆ ಖಾರ ಹಾಕ್ಬೇಕ್ರಿ.
ಹ್ಮ್ ನಮ್ಮ ಮಾಮಿ ವಿಡಿಯೋ ಮಾಡದ್ರಾಗ ಮಾಡದ್ರಾಗ
ಏನಾಗ್ಯದ ಹೇಳು, ಹೇಳಮ್ಮ, ಏನ್ ಮಾಡ್ತೀರಿ?
ನೀ ಪಡ್ಕೊ ಬೇಟ
ನೀ ಪಲ್ಲೆ ವಿಡಿಯೋ ಮಾಡ್ಬಿಡ್ಲ.
ಹಂಗಿಲ್ಲ.
ಫ್ರೆಂಡ್ಸ್ ನೋಡ್ರಿ, ಕುಕ್ಕರ್ ಡಕ್ಕನ್ ಹಚ್ಬಿಡ್ಲತ್ತಾರ್ರಿ. ಈಗ ಒಂದು ಸೀಟಿ ಬರೋವರೆಗೂ ಮೀಡಿಯಮ್ ಫ್ಲೇಮ್ದಾಗ ಕುದಿಸ್ಕೋಬೇಕಂತ್ರಿ ಎಣ್ಣೆಗೆ.
ಇದ್ರ
ನೋಡ್ರಿ, ಒಂದು ಎರಡು ಸೀಟಿ ಆಗ್ಯದ, ಒಂದೆರಡು ಸೀಟಿ ಆಗ್ಯದ ಫ್ರೆಂಡ್ಸ್ ಮಟನಿಗೆ.
ತುಂಬೋದು, ಡೈಲಿ ತುಂಬೋದು ಒಳ್ಳೇದು. ನಂತರ ಮುದೇದ ಇದು ಪಲ್ಲಿ
ಈಗ ಬರ್ರಿ ತೆಗೆದು ನೋಡ್ಲತ್ತಾರ. ಹಳ್ಳು ಕುಕ್ಕರ್ ಖಾಲಿ
कौन सी फली बोलते हैं इसको? हरी बोलते हैं। अच्छा सर, ಸ್ವಲ್ಪ ಮುದೇದ ಇರ್ತದಂತ. ಟಮಾಟೋ
ಕುದ್ದಲ್ತಿ ಜಲ್ದಿ.
ಕುದಲ್ದು.
ಪಾಪಯ
ಎಷ್ಟು ಖಾರ ಉಪ್ಪು ಹಾಕಿ ಇನ್ನೊಂದು ನಾಲ್ಕು ಸೀಟಿ ತೆಗಿಯಮಂತೆ ತೆಗ್ದು.
ಹ್ಞೂ
ಪಾಪಯ ಇದೆ, ಟಮಾಟೊ ಇದೆ, ಇದೆಲ್ಲ ಸರಿಯಾಗಿರ್ತದೆ ನೋಡ್ರಿ.
ಫ್ರೆಂಡ್ಸ್, ಈಗ ನೋಡ್ರಿ ಖಾರ ಹಾಕ್ತಾರೆ.
ಮಾರ್ನಿಂಗ್ ಡ್ರೈ ಫ್ರೂಟ್ಸ್ ಸಲುವಾಗಿ ಫಸ್ಟ್ ವಾಟರು, ನಿಂಬು ವಾಟರು, ಅದ್ರ ಬಾದ್ ನೆಕ್ಸ್ಟ್ ಕರಿಯಪ್ಪ, ಅದ್ರ ಬಾದ್ ಇವೆಲ್ಲ ಫ್ರೂಟ್ಸ್ ಮಾರ್ನಿಂಗ್ ಇದು ಬೆಸ್ಟ್.
ಕುದ್ದಿಲ್ಲ ಅಂತ ಫ್ರೆಂಡ್ಸ್, ಜಸ್ಟ್ ಎಣ್ಣೆ ಗರಂ ಮಾಡ್ಕೊಂಬಂದಾರ್ರಿ. ಈಗ ನೋಡ್ರಿ, ಕೆಂಪು ಮೆಣಸಿನ್ಕಾಯಿ ಖಾರ ಹಾಕ್ಲತ್ತಾರ. ಒಂದು ಐದು ಚಮಚ ಹಾಕ್ಲ ಹಾಕ್ಯಾರ ಫ್ರೆಂಡ್ಸ್.
ಭಾಗ್ಯ, ನಂದು ವಿಡಿಯೋ ಮಾಡ್ಕೊಂಡಿಲ್ಲ, ನಂದು ವಿಡಿಯೋ ಮಾಡ್ಕೋತೀಗ
ಹಾಂ ನೋಡ್ರಿ, ಒಂದು ಅರ್ಧ ಚಮಚದಷ್ಟು ಉಪ್ಪು.
ನೋಡಿ. ಜರ ಅನ್ಸ್ತದೆ, ಜರ ಸ್ಟೈಲ್
ಒಂದ್ಸತಿ ಚಂದ ಮಿಕ್ಸ್ ಮಾಡ್ಬೇಕ್ರಿ.
ವಾಟರ್ ಬಾಟಲ್ ಕಾಣಿಸ್ತಿಲ್ಲ.
ನೋಡ್ರಿ, ನೀರು ಹಾಕಿದ್ರಿಲ್ಲ, ನೀರು ನೀರು ಎಷ್ಟು ಬಿಟ್ಟದ ಅಂತ ಹೇಳ್ಬಿಟ್ಟು
ಅದ ಹಿಂದಿ ಅದ ಕನ್ನಡ ಮಿಕ್ಸ್ ಮಾಡಿ.
ಕಾಣಿಸ್ತೀನಿ ಕೊಬ್ಬರಿ ಎಲ್ಲ. ಈಗ ನೋಡಿ ಫ್ರೆಂಡ್ಸ್, ಖಸ್ಖಸಿ ಉಳ್ಳಾಗಡ್ಡಿ ಕೊಬ್ಬರಿ ಏನು ಕುಟ್ಕೊಂಡು ಬಂದಾರಲ್ರಿ, ಅದನ್ನ ಹಾಕ್ಲತ್ತಾರ.
ಹೆಂಗೋ ಮಾಡಿ.
ಹಿಂದಿ ಬೋಲೋ, ಪ್ಯೂರ್ ಹಿಂದಿ ಬೋಲೋ.
ಕನ್ನಡ ಮಾ ಹಿಂದಿ ಸೋತು मैं
ಹಿಂದಿ.
मैं एक वीडियो बनाऊँ.
मैं एक पीस पकड़ के बोलता हूँ मैं। हाँ,
ನೋಡ್ರಿ, ಹೆಚ್ಚೆಲ್ಲ ಹಾಕಿದಾಗ್ಯದ್ರಿ. ಈಗ ಒಂದ್ಸತಿ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಹ್ಞೂ ಈಗ ನೋಡ್ರಿ, ಒಂದು ಎರಡು ಟಮಾಟನ ಬೀಜ ತೆಗ್ದ್ಬಿಟ್ಟು ಈ ಥರ ಉದ್ದುದ್ದು ಕಟ್ ಮಾಡಿಕೊಂಡಾರಿ, ಅವನು ಹಾಕ್ಲತ್ತಾರ.
टाइट वीडियो
ಲಂಬಲ್ಲಿ ಮಾವ.
ಈಗ ನೋಡ್ರಿ, ಹೆಚ್ಚ ಕುಟ್ಟಿಕ್ಕ್ಯಾರಲ್ರಿ, ಅದೇ ಟಿಫ್ನಾಗ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕೊಂಡು ಹಾಕೊಳತ್ತಾರ್ರಿ.
ಇವನ್ ಏನೇ ಮಾಡ್ಬೇಕು.
ಈಗ ಒಂದ್ಸತಿ ಚಂದ ಮಿಕ್ಸ್ ಮಾಡ್ಬೇಕ್ರಿ.
ಆದ್ರೆ ತಟ್ಟಿಗೆ ಹಾಕಿ ಅಲ್ಲಿ.
ಈಗ ನೋಡ್ರಿ, ಒಂದು ಹತ್ತು ಎಸಳಷ್ಟು ಪುದೀನ ಹಾಕೊಳ್ಳಿ ಚಂದ ಕಲಸ್ಕೊಳತ್ತಾರ. ಹಾಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಲತ್ತಾರ ಫ್ರೆಂಡ್ಸ್.
हम्म
ಮನೆ ಕನೆ ಗದ್ಬಿಟ್ಟು ಮನು
हाँ,
ನೋಡ್ರಿ, ಒಂದು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಒಂದ್ಸತಿ ಕಲಸ್ಕೊತಾರ್ರಿ
हेलो।
ಹ್ಞೂ, ಸಾಕು.
ಫ್ರೆಂಡ್ಸ್. ನೋಡ್ರಿ, ಈಗ ಅಷ್ಟು ಕಲಸಿದಾದ್ಮೇಲೆ ಒಂದು ಗ್ಲಾಸ್ ಅಷ್ಟು ನೀರು ಹಾಕ್ಲತ್ತಾರ್ರಿ.
ಸೀಟಿ ಬರ್ಬೇಕಲ್ಲ, ತೆಕ್ಕೊಲ ಬರಲ್ಲ ಸೀಟಿ ಬಂದು.
ನೋಡ್ರಿ, ಒಂದು ಗ್ಲಾಸ್ ಅಷ್ಟು ನೀರು ಹಾಕ್ಬಿಟ್ಟು ಒಂದ್ಸತಿ ಕಲಸಿ.
ಡಕ್ಕನ.
ಈಗ ನೋಡ್ರಿ, ಕುಕ್ಕರ್ ಡಕ್ಕನ್ ಹಚ್ಬಿಟ್ಟು ಒಂದು ನಾಲ್ಕು ಸೀಟಿ ಆಗೋವರೆಗೂ ಗ್ಯಾಸ್ ಮೇಲೆ ಇಕ್ಕೊಲತ್ತರಿ. ಮೀಡಿಯಮ್ ಫ್ಲೇಮ್ದಾಗ ಇಕ್ಕೋಬೇಕು ಫ್ರೆಂಡ್ಸ್.
ಹ್ಞೂ, ಒಂದು ಸೀಟಿ ಬಂದು ಬರ್ಲಿ, ಒಂದು ಸೀಟಿ.
ಒಂದು ನಾಲ್ಕು ಸೀಟಿ ಆಗೋವರೆಗೂ ಹಾಗೆ ಬಿಡ್ಬೇಕ್ರಿ. ಮಟನಿಗೆ ಒಂದು ಆರು ಸೀಟಿ ಆಗ್ಯಾವ್ರಿ. ಒಂದು ಒಂದು ಆರು ಸೀಟಿ ಆಗ್ಯಾವ ಫ್ರೆಂಡ್ಸ್. ಈಗ ತೆಗಿಲತ್ತಾರ್ರಿ ಫ್ರೆಂಡ್ಸ್. ನೋಡ್ರಿ, ಈಗ ಹವಾ ಎಲ್ಲ ತಕೊಂಡಿದ್ದಾಗ್ಯದ್ರಿ. ಅಬ್ಬೋ, ಕಲರ್ ರೇಟ್ ಮಸ್ತ್ ಬಂದದ್ರಿ ಮಾಮ. ನೋಡ್ರಿ, ಒಂದು ಸತಿ ಚಂದ ಕಲಸ್ಬೇಕ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ಮಟನ್ ಎಲ್ಲ ಚಂದ ಕುದ್ದದಂತ್ರಿ. ಈಗ ಆಮೇಲೆ ಒಂದ್ಸತಿ ಕಲಸ್ಬಿಟ್ಟು ಈಗ ನೋಡ್ರಿ, ಸ್ವಲ್ಪ ನೀರು ಹಾಕ್ಲತ್ತಾರ್ರಿ, ಒಂದು ಅರ್ಧ ಒಂದು ಅರ್ಧ ಚಾಯ್ ಕಪ್ ಅಷ್ಟು.
ಒಂದು ನೀರು. ಹ್ಞೂ ಹ್ಞೂ, ಸಾಕು ಮಸಾಲ.
ಈಗ ನೋಡ್ರಿ, ಗರಂ ಮಸಾಲೆ ಒಂದು ಅರ್ಧ ಚಮಚದಷ್ಟು ಹಾಕ್ಲತ್ತಾರ್ರಿ. ಒಂದ್ಸತಿ ಚಂದ ಕಲ್ಸ್ಕೊಬೇಕ್ರಿ ಮಸಾಲೆ ಹಾಕಿದ್ಮೇಲೆ. ಈಗ ನೋಡ್ರಿ, ಮೇಲ್ಗಡೆ ಸ್ವಲ್ಪ ಬರೀಕ ಕಟ್ ಮಾಡ್ಕೊಂಡು ಕೊತ್ತಂಬರಿ ಹಾಕೋಬೇಕ್ರಿ ಫ್ರೆಂಡ್ಸ್. ನೋಡ್ರಿ, ಗ್ಯಾಸ್ ಆಫ್ ಮಾಡ್ಯಾರ ಫ್ರೆಂಡ್ಸ್. ನೋಡ್ರಿ, ಎಷ್ಟು ಮಸ್ತ್ ಆಗ್ಯದ ಅಂತ ಹೇಳಿ. ಇಷ್ಟೇ ಫ್ರೆಂಡ್ಸ್ ಮಟನ್ ಮಾಡೋ ವಿಧಾನ. ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅನ್ಕೊಂಡಿನ್ರಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thanks for watching. ಇಲ್ಲಿ ನೋಡ್ರಿ, ಮಟನ್ ಎಲ್ಲ ಮಾಡಿದಾಯ್ತು. ಈಗ ಎಲ್ಲರೂ ಕುಂತು ಊಟ ಮಾಡ್ಲತ್ತೇವೆ ನೋಡ್ರಿ. ನಾವು ಮಟನ್ ಚಿಕನ್ ಅದು ತಿಂಬಲ್ಲಲ್ರಿ. ನಾನು ನಮ್ಮ ಅತ್ತೆ ಹೆಂಗೆ ಅಂತ ಹೇಳ್ಬಿಟ್ಟು ನಮ್ಗೆ ಎಗ್ ಬಿರಿಯಾನಿ ಮಾಡ್ಕೊಂಡಿದ್ದೇವೆ ರೀ. ನಮ್ಮ ಮಾಮಗ ಹಾಗೆ ನಮ್ಮ ಮನೆಯವ್ರಿಗೆ ಅಂದ್ರೆ ಮಟನ್ ತರಿಸಿ ಮಾಡ್ಯಾರ್ರಿ ನಮ್ಮದು ಸಣ್ಣತ್ತಿನ. ಈಗ ಎಲ್ಲರೂ ಕುಂತು ಊಟ ಮಾಡ್ಲತ್ತಿದ್ದೇವೆ ಫ್ರೆಂಡ್ಸ್. ನಮ್ಮ ಆಶ್ ಅಂತೂ ಫುಲ್ ಮಸ್ತಿ ಮಾಡ್ಲತ್ತಾನ ರೀ ಇವ್ರ ಮನ್ಯಾಗ.
ಮಟನ್ ಜೊತೆ ನಮ್ಮ ಕಡೆ ಜಾಸ್ತಿ ಜೋಳದ ರೊಟ್ಟಿ ಇಷ್ಟಪಡ್ತಾರೆ ಫ್ರೆಂಡ್ಸ್. ಚಪಾತಿ ಪೂರಿ ಎಲ್ಲ ಇಷ್ಟಪಡಲ್ಲ ರೀ. ಅನ್ನದ ಜೊತೆನೂ ಅಷ್ಟೊಂದು ಇಷ್ಟಪಡಲ್ಲ. ಚಪ್ ರೊಟ್ಟಿ ಇರ್ಬೇಕು ರೀ, ಜೋಳದ ರೊಟ್ಟಿ. ಮಟನ್ ಇತ್ತು, ಮಟನ್ನು ಚಿಕನ್ನು ಅಂದ್ರೆ ಭಾಳ ಇಷ್ಟಪಟ್ಟು ಊಟ ಮಾಡ್ತಾರೆ ರೀ. ಒಂದು ರೊಟ್ಟಿ ಎರಡು ರೊಟ್ಟಿ ಉಂಬೋರಿದ್ರು ಅಂದ್ರೆ ಒಂದು ಎರಡು ರೊಟ್ಟಿ ಎಕ್ಸ್ಟ್ರಾನೇ ಉಂಡು ಬಿಡ್ತಾರೆ. ಅಷ್ಟು ಚಂದ ಹತ್ತದಂತ್ರಿ ಮಟನ್ ಚಿಕನ್ ಜೊತೆ ರೊಟ್ಟಿ, ಜೋಳದ ರೊಟ್ಟಿ. ನಿಮ್ಗೆ ಕೂಡ ಈ ವಿಡಿಯೋ ಇಷ್ಟ ಆಗ್ಯದ ಅಂತ ಅಂದ್ಕೊಂಡೀನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿರಿ ನಮ್ಮ ಚಾನಲ್ಗೆ. ನಾನು ಆಲ್ರೆಡಿ ಎಗ್ ಬಿರಿಯಾನಿ ಯಾವ ಥರ ಮಾಡ್ಯಾರ ನಮ್ಮ ಅತ್ತೆ ಅಂತ ಹೇಳಿಬಿಟ್ಟು ವಿಡಿಯೋ ಹಾಕಿದ್ದೀನಿ ಫ್ರೆಂಡ್ಸ್. ಇನ್ನೂ ಯಾರ್ಯಾರು ನೋಡಿಲ್ಲಲ್ರಿ, ನೋಡಿರಿ. ಭಾಳ ಟೇಸ್ಟ್ ಮಾಡಿರು ಫ್ರೆಂಡ್ಸ್ ಅದನ್ನು. ನಾನು ಅದನ್ನು ಸಪ್ರೇಟ್ ವೀಡಿಯೋ ಹಾಕಿದ್ದೀನಿ ಎಗ್ ಬಿರಿಯಾನಿ ಮಾಡೋದು. ಯಾರೆಲ್ಲ ನೋಡಿಲ್ಲಲ್ರಿ, ಅದನ್ನು ನೋಡಿರಿ, ಸಪೋರ್ಟ್ ಮಾಡಿರಿ. Thank for watching friends.